ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಈ ವಾರ ನಮ್ಮ ಮಾರ್ಕೆಟ್ ಅನ್ನ ಮೇಲೆ ಅಥವಾ ಕೆಳಗಡೆ ತಗೊಂಡೋಗಬಹುದಾಗಿರುವಂತಹ ಇಂಪಾರ್ಟೆಂಟ್ ಇವೆಂಟ್ಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸಾಕಷ್ಟು ಇವೆಂಟ್ಗಳು ಈ ವಾರ ಕೂಡ ಇದ್ದಾವೆ. ಇದು ಕೂಡ one of the busiest week ಅಂತಾನೆ ಹೇಳ್ಬೋದು. ಹಲವು ಅಪ್ಡೇಟ್ಗಳು, ಅದರಲ್ಲೂ ಇಂಪಾರ್ಟೆಂಟ್ ಅಪ್ಡೇಟ್ಗಳು ಬರೋದಿದೆ, ಅವುಗಳನ್ನ ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೇಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವೆಂಟ್ಗಳಿಗೆ ಹೋಗೋದಕ್ಕೆ ಮುಂಚೆ ಕಳೆದ ವಾರದ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಹೇಗಿತ್ತು ಅದನ್ನು ನೋಡಿಕೊಂಡು ಮುಂದುವರಿಯೋಣ. ನಮ್ಮ ನಿಫ್ಟಿಯ ವೀಕ್ಲಿ ಪರ್ಫಾರ್ಮೆನ್ಸ್ ನೋಡಿದ್ರೆ 5 ಡೇಸ್ ಅಲ್ಲಿ ನಾವು ನೋಡಬಹುದು 225 ಪಾಯಿಂಟ್ಸ್ ಅಥವಾ 0.96% ಅಪ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಸ್ಟಾರ್ಟಿಂಗ್ ಅಲ್ಲಿ ಒಳ್ಳೆ ರ್ಯಾಲಿ ಕಂಡು ಬಂತು, ಅನಂತರ ಒಂದಷ್ಟು ಕರೆಕ್ಷನ್ ಕೂಡ ಕಂಡು ಬಂತು. But over all weekly positive ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಿಯರ್ಲಿ 1% ಅಪ್ ಅಲ್ಲಿ ನಿಫ್ಟಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇನ್ನು ಸೆನ್ಸೆಕ್ಸ್ ಕಡೆ ಬಂದ್ರೆ 5 ಡೇಸ್ ಅಲ್ಲಿ ಪರ್ಫಾರ್ಮೆನ್ಸ್ ಅಲ್ಲೂ ಕೂಡ ನೋಡಬಹುದು 1043 ಪಾಯಿಂಟ್ಸ್ ಅಥವಾ 1.36% ಅಪ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಓವರ್ ಆಲ್ ವೀಕ್ಲಿ ಪರ್ಫಾರ್ಮೆನ್ಸ್ ನೋಡಿದ್ರೆ ನಮ್ಮ ಮಾರ್ಕೆಟ್ ಅಲ್ಲಿ ಸ್ವಲ್ಪ ಪಾಸಿಟಿವ್ ಸೆಂಟಿಮೆಂಟ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇನ್ನು ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ನೋಡಿದ್ರೆ ಶುಕ್ರವಾರದ ಸೆಷನ್ ಅಲ್ಲಿ 444 ಪಾಯಿಂಟ್ಸ್ ಅಥವಾ ನಿಯರ್ಲಿ 1% ಡೌನ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಸ್ವಲ್ಪ ನೆಗೆಟಿವ್ ರಿಯಾಕ್ಷನ್ ಬಂದಿದೆ ಅಮೆರಿಕನ್ ಮಾರ್ಕೆಟ್ ಅಲ್ಲಿ. ಹಾಗೆ ವೀಕ್ಲಿ ಪರ್ಫಾರ್ಮೆನ್ಸ್ ನೋಡಿದ್ರೆ ವೀಕ್ಲಿ ಫ್ಲಾಟ್ ಇದೆ ಪರ್ಫಾರ್ಮೆನ್ಸ್, ಜಸ್ಟ್ 0.08% ಪಾಸಿಟಿವ್ ಅಲ್ಲಿ ಇದೆ. ಅಂದ್ರೆ ಫ್ಲಾಟ್ ಪರ್ಫಾರ್ಮೆನ್ಸ್ ಕಳೆದ ವಾರ ಡೌ ಜೋನ್ಸ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ನಾವು ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಶುಕ್ರವಾರದ ಸೆಷನ್ ಅಲ್ಲಿ ಇಲ್ಲಿ ಕೂಡ ಭರ್ಜರಿ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. 268 ಪಾಯಿಂಟ್ಸ್ ಅಥವಾ 1.36% ಡೌನ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 308 ಪಾಯಿಂಟ್ಸ್ ಅಥವಾ 1.6% ಅಪ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಶುಕ್ರವಾರ ನೆಗೆಟಿವ್ ಇಂಪ್ಯಾಕ್ಟ್ ಆದ್ರೂ ಕೂಡ ಓವರ್ ಆಲ್ 1.6% ಅಪ್ ಅಲ್ಲಿ ವೀಕ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಇನ್ನು ಇವೆಂಟ್ ಗಳ ಕಡೆ ಬರೋದಾದ್ರೆ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ನಿನ್ನೆ ಡೆಲ್ಲಿ ಎಲೆಕ್ಷನ್ಸ್ ರಿಸಲ್ಟ್ ಅನೌನ್ಸ್ ಆಗಿದೆ. ಬಿಜೆಪಿ ಭರ್ಜರಿಯಾಗಿ ಗೆದ್ದು ಡೆಲ್ಲಿಯ ಗದ್ದುಗೆಯನ್ನ ಹಿಡಿದಿದೆ. ಇದಕ್ಕೆ ಮಾರ್ಕೆಟ್ ಏನಾದರೂ ರಿಯಾಕ್ಟ್ ಮಾಡುತ್ತಾ ಅನ್ನೋದನ್ನ ನಾಳೆ ಎಸ್ಪೆಷಲಿ ನೋಡ್ಬೇಕಾಗುತ್ತೆ. ಯಾಕೆಂತಂದ್ರೆ ಕರೆಂಟ್ ಗವರ್ನಮೆಂಟ್ ಅಂದ್ರೆ ಸೆಂಟ್ರಲ್ ಅಲ್ಲಿ ಇರುವಂತಹ ಪಕ್ಷನೇ ಅಧಿಕಾರಕ್ಕೆ ಏರಿರೋದು ಒಂದಷ್ಟು ಪಾಸಿಟಿವ್ ಡೆವಲಪ್ಮೆಂಟ್ ಗಳಿಗೂ ಕೂಡ ಕಾರಣ ಆಗ್ಬೋದು. ಹಾಗಾಗಿ ಇದಕ್ಕೆ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅನ್ನೋದನ್ನ ನಾಳೆ ನಾವು ಅಬ್ಸರ್ವ್ ಮಾಡ್ಬೇಕಾಗತ್ತೆ. ನಮ್ಮ ಮಾರ್ಕೆಟ್ ಅಲ್ಲಿ ಎಕ್ಸಿಟ್ ಪೋಲ್ ಬಂದಾಗ ಏನಂತ ರಿಯಾಕ್ಷನ್ ಬರಲಿಲ್ಲ, ನಾರ್ಮಲ್ ಪರ್ಫಾರ್ಮೆನ್ಸ್ ಕಂಡು ಬಂತು. ಬಟ್ ಈಗ ಫೈನಲ್ ರಿಸಲ್ಟ್ಸ್ ಔಟ್ಕಮ್ಗೆ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅನ್ನೋದನ್ನ ನಾಳೆ ಅಬ್ಸರ್ವ್ ಮಾಡಬೇಕಾಗುತ್ತೆ. ನಂತರ ಎರಡನೇ ಅಥವಾ ಮೂರನೇ ಇಂಪಾರ್ಟೆಂಟ್ ನ್ಯೂಸ್ ಅಂತಂದ್ರೆ, ಎರಡನೇದು ನರೇಂದ್ರ ಮೋದಿ ಅವರು 11ನೇ ತಾರೀಕು ಫ್ರಾನ್ಸ್ಗೆ ವಿಸಿಟ್ ಮಾಡ್ತಾ ಇದ್ದಾರೆ. ಮೂರನೇದು 12ನೇ ತಾರೀಕು US ಗೆ ವಿಸಿಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಯಾವೆಲ್ಲ ಒಪ್ಪಂದಗಳಾಗುತ್ತೆ, ಏನೆಲ್ಲ ಮಾತುಕತೆಗಳಾಗುತ್ತೆ, ಖಂಡಿತ ಇದು ಮಾರ್ಕೆಟ್ ನ ಮೇಲೆ ಇಂಪ್ಯಾಕ್ಟ್ ಮಾಡುವಂತ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಜೊತೆಗೆ ಎಸ್ಪೆಷಲಿ ಸ್ಪೆಸಿಫಿಕ್ ಸೆಕ್ಟರ್ಸ್ ಗೆ ಸಂಬಂಧಪಟ್ಟಂತೆ ಸುದ್ದಿಗಳು ಬರುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ನರೇಂದ್ರ ಮೋದಿ ಅವರು ಇಂಟರ್ನ್ಯಾಷನಲ್ ಟ್ರಿಪ್ ಮುಗಿಸ್ಕೊಂಡು ಬರೋವರೆಗೂ ಕೂಡ ಎಸ್ಪೆಷಲಿ ಡಿಫೆನ್ಸ್ ಸೆಕ್ಟರ್ ತುಂಬಾನೇ ಫೋಕಸ್ ಅಲ್ಲಿ ಇರುತ್ತೆ. ಯಾಕಂದ್ರೆ ಜಾಸ್ತಿ ಒಪ್ಪಂದಗಳು ಡಿಫೆನ್ಸ್ ಸೆಕ್ಟರ್ ಅಲ್ಲಿ ನಮಗೆ ನೋಡ್ಲಿಕ್ಕೆ ಸಿಗ್ತಾ ಇರೋದು ಫ್ರಾನ್ಸ್ ಜೊತೆ ಆಗ್ಲಿ ಹಾಗೂ ಅಮೆರಿಕದ ಜೊತೆ ಆಗ್ಲಿ. ಜೊತೆಗೆ ಇತ್ತೀಚಿನ ಟ್ರಂಪ್ ಟ್ಯಾರಿಫ್ ಮಾತುಗಳು ಏನ್ ಕೇಳಿ ಬರುತ್ತೆ, ಸೊ ಇದಕ್ಕೆ ನಮಗೆ ಉತ್ತರ ಸಿಗಬಹುದಾ, ಒಳ್ಳೆ ಡೆವಲಪ್ಮೆಂಟ್ಸ್ ಆಗ್ಬೋದಾ ಇಂಡಿಯಾಗೆ ಸಂಬಂಧಪಟ್ಟಂತೆ, ಎಲ್ಲ ಸಾಕಷ್ಟು ಎಕ್ಸ್ಪೆಕ್ಟೇಷನ್ಸ್ ಮಾರ್ಕೆಟ್ಗೆ ಇರುತ್ತೆ. ಹಾಗಾಗಿ ಏನು ಔಟ್ಕಮ್ ಬರುತ್ತೆ, ಏನು ಅಪ್ಡೇಟ್ಗಳು ಬರುತ್ತೆ, ಅದ್ರ ಮೇಲೆ ಓವರ್ ಆಲ್ ಮಾರ್ಕೆಟ್ ಕೂಡ ರಿಯಾಕ್ಟ್ ಮಾಡುವಂತ ಚಾನ್ಸಸ್ ಇರುತ್ತೆ, ಎಸ್ಪೆಷಲಿ US tariff ವಿಚಾರದಲ್ಲಿ. ಹಾಗಾಗಿ ತುಂಬಾನೇ ಫೋಕಸ್ ಇಲ್ಲಿ ಇಡಬೇಕಾಗತ್ತೆ ಈ ಎರಡು ವಿಸಿಟ್ ಗಳನ್ನ. ಫ್ರಾನ್ಸ್ ವಿಸಿಟ್ ಆಗ್ಬೋದು, ಹಾಗೆ US visit ಆಗ್ಬೋದು. ಈ ವಾರ ಪೂರ್ತಿ ಸುದ್ದಿಯಲ್ಲಿರುವಂತಹ ಇವೆಂಟ್ ಗಳಾಗಿರ್ತವೆ. ಈ ಕಡೆ ನಾವು ಕಾನ್ಸಂಟ್ರೇಷನ್ ಇಟ್ಟಿರ್ಬೇಕಾಗತ್ತೆ. ನೆಕ್ಸ್ಟ್ ಇವೆಂಟ್ ಕಡೆ ಬಂದ್ರೆ US inflation data release ಆಗ್ತಾ ಇದೆ ಫೆಬ್ರವರಿ 12ನೇ ತಾರೀಕು. ನೋಡಬಹುದು, 2.9% ಎಸ್ಟಿಮೇಷನ್ಸ್ ಇದೆ ಆಸ್ ಆಫ್ now. ಕಳೆದ ಸಲ ಕೂಡ 2.9 ಇತ್ತು, ಅಷ್ಟೇ ಬಂತು. ಈಗಲೂ ಕೂಡ ಫೋರ್ಕಾಸ್ಟ್ 2.9 ಇದೆ. 12ನೇ ತಾರೀಕು US inflation data ಮೇಲೆ ಕಣ್ಣಿಡಬೇಕಾಗುತ್ತೆ, ಯಾವ ರೀತಿ ಬರುತ್ತೆ ಅಂತ. ಇಲ್ಲಿ ಬಿಗ್ ಬದಲಾವಣೆಗಳಾಗೋದು ಖಂಡಿತ ಮಾರ್ಕೆಟ್ ನ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಅದು ಡೌನ್ ಆಯ್ತು ಅಂದ್ರೆ ಪಾಸಿಟಿವ್ ಆಗ್ಬೋದು, ಕೆಲವು ಸಲ ನೆಗೆಟಿವ್ ಕೂಡ ಆಗ್ಬೋದು. ಯಾಕೆಂತಂದ್ರೆ ಫೆಡ್ ರೇಟ್ ಕಟ್ ಮಾಡೋದನ್ನ ಲೇಟ್ ಮಾಡ್ಬೋದು ಅನ್ನೋ ಕಾರಣಕ್ಕೆ ನೆಗೆಟಿವ್ ಕೂಡ ಆಗ್ಬೋದು, in case extreme down fall inflation ಅಲ್ಲಿ ನೋಡ್ಲಿಕ್ಕೆ ಸಿಕ್ಕರೆ. ಹಾಗಾಗಿ ಯಾವ ರೀತಿ ಮಾರ್ಕೆಟ್ ರಿಯಾಕ್ಟ್ ಮಾಡುತ್ತೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಫೆಬ್ರವರಿ 12ನೇ ತಾರೀಕು US consumer price index ಮೇಲೆ ನಮ್ಮ ಗಮನ ಇರಬೇಕಾಗುತ್ತೆ. ಇನ್ನು ನಮ್ಮ ಮಾರ್ಕೆಟ್ ಕಡೆ ಬಂದ್ರೆ, ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಕೂಡ ನಮ್ಮ ಇನ್ಫ್ಲೇಷನ್ ಡೇಟಾ ರಿಲೀಸ್ ಆಗೋದಿದೆ ಫೆಬ್ರವರಿ 12ನೇ ತಾರೀಕಿನ. ಅಂದ್ರೆ 12ನೇ ತಾರೀಕು ರಿಲೀಸ್ ಆದ್ರೆ ನಮಗೆ 13ನೇ ತಾರೀಕು ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗುತ್ತೆ. So, ಕಳೆದ ಸಲ 5.3 ಎಸ್ಟಿಮೇಷನ್ಸ್ ಇತ್ತು, 5.2% ಬಂತು. ಈಗ 4.69% ಎಸ್ಟಿಮೇಷನ್ಸ್ ಇದೆ. ಆಲ್ಮೋಸ್ಟ್ ಮೋರ್ ದನ್ ಹಾಫ್ ಪರ್ಸೆಂಟ್ ಕಡಿಮೆ ಎಸ್ಟಿಮೇಷನ್ಸ್ ಕಂಡು ಬರ್ತಾ ಇದೆ ಲಾಸ್ಟ್ ಮಂತ್ ಗೆ ಹೋಲಿಸಿದ್ರೆ. ಹಾಗಾಗಿ ಈ ರೀತಿ ಬಿಗ್ ಡಿಫರೆನ್ಸ್ ಆಗುತ್ತಾ, ಅದು ನಮಗೆ ತುಂಬಾ ಇಂಪಾರ್ಟೆಂಟ್. ಇಲ್ಲಿ ಬಿಗ್ ಡಿಫರೆನ್ಸ್ ಆಗದೆ 5% ಅಥವಾ ಅದಕ್ಕಿಂತ ಜಾಸ್ತಿ ಬಂದ್ರೆ ಅದು ನೆಗೆಟಿವ್ ಇಂಪ್ಯಾಕ್ಟ್ ಅನ್ನು ಕೂಡ ಕ್ರಿಯೇಟ್ ಮಾಡುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ಅಬ್ಸರ್ವ್ ಮಾಡಬೇಕಾಗುತ್ತೆ ಎಷ್ಟು ಮಟ್ಟಿಗೆ ಬರುತ್ತೆ ಅಂತ. ಎಸ್ಟಿಮೇಷನ್ಸ್ ಅಂತೂ 4.6% ಅಥವಾ 4.69% ಇದೆ. ಎಷ್ಟು ಬರುತ್ತೆ ಇದನ್ನು ನಾವು ಅಬ್ಸರ್ವ್ ಮಾಡಬೇಕಾಗುತ್ತೆ 12ನೇ ತಾರೀಕು. ಇದರ ಮೇಲೆ ಕೂಡ ನಿಮ್ಮ ಗಮನ ಇರಲಿ. 12ನೇ ತಾರೀಕು US inflation data ಕೂಡ ರಿಲೀಸ್ ಆಗುತ್ತೆ, ನಮ್ಮ ಇನ್ಫ್ಲೇಷನ್ ಡೇಟಾ ಕೂಡ ರಿಲೀಸ್ ಆಗುತ್ತೆ. ಎರಡು ಕೂಡ ರಿಲೀಸ್ ಆಗೋದ್ರಿಂದ ನೆಕ್ಸ್ಟ್ ಡೇ ನಮ್ಮ ಮಾರ್ಕೆಟ್ ಅಲ್ಲಿ ರಿಯಾಕ್ಷನ್ ನೋಡ್ಲಿಕ್ಕೆ ಸಿಗುತ್ತೆ ಎರಡು ಡೇಟಾಗೆ 13ನೇ ತಾರೀಕು. ಹಾಗೆ ಈ 13ನೇ ತಾರೀಕಿನ ಮಾರ್ಕೆಟ್ ಪರ್ಫಾರ್ಮೆನ್ಸ್ ತುಂಬಾನೇ ಕ್ರೂಷಿಯಲ್ ಆಗುತ್ತೆ. ಜೊತೆಗೆ ಮೋದಿ ಅವರು US ಅಲ್ಲಿ ಇರ್ತಾರೆ, ಅದಕ್ಕೂ ಕೂಡ ರಿಯಾಕ್ಷನ್ ಬರ್ಬೋದು. ಹಾಗಾಗಿ ಬಿಸಿಯೆಸ್ಟ್ ಡೇ ಆಗುತ್ತೆ 13ನೇ ತಾರೀಕು. ನೋಡೋಣ ಯಾವ ರೀತಿ ನ್ಯೂಸ್ಗಳು ಬರ್ತವೆ ಅಂತ. ಇನ್ನು ನೆಕ್ಸ್ಟ್ ಮೆಗಾ ಇವೆಂಟ್ ಅಂತಂದ್ರೆ ಅದು ರಿಸಲ್ಟ್ಸ್. ಸಾವಿರಾರು ಕಂಪನಿಗಳ ರಿಸಲ್ಟ್ ಇದೆ ಈ ವಾರ, ಒಂದಲ್ಲ ಎರಡಲ್ಲ, ಸಾವಿರಾರು ಕಂಪನಿಗಳ ರಿಸಲ್ಟ್ ಇದೆ. ಸೊ ರಿಸಲ್ಟ್ ವೈಸ್ ನೋಡಿದ್ರೆ one of the busiest week ಅಂತಾನೆ ಹೇಳ್ಬೋದು ಆರಾಮಾಗಿ. ಅಂದ್ರೆ ತುಂಬಾನೇ ಕಂಪನಿಗಳ ರಿಸಲ್ಟ್ ಇದೆ. ಇವುಗಳನ್ನು ಕೂಡ ಅಬ್ಸರ್ವ್ ಮಾಡಬೇಕಾಗುತ್ತೆ. ನೋಡಬಹುದು, ಬಾಟಾ ಇಂಡಿಯಾ ಇದೆ. ಕೆಲವು ಮೇಜರ್ ನೇಮ್ಗಳನ್ನು ನಾವು ಅಬ್ಸರ್ವ್ ಮಾಡೋದಾದ್ರೆ ಐಷರ್ ಮೋಟಾರ್ಸ್ ನ ರಿಸಲ್ಟ್ ಇದೆ, EIH hotels ಇದೆ, EKI energy ಇದೆ, Escorts Kubota, Genus Power, HLE Glass, Ichra, Indigo Paints, ಹೀಗೆ ತುಂಬಾನೇ ದೊಡ್ಡ ಲಿಸ್ಟ್ ಇದೆ. ಒಂದ್ಸಲ ನೋಡ್ಕೊಳ್ಳಿ. ಇದು ನಾನು ಜಸ್ಟ್ 10ನೇ ತಾರೀಕಿನ ರಿಸಲ್ಟ್ಸ್, ಅಂದ್ರೆ ನಾಳೆಯ ರಿಸಲ್ಟ್ಸ್ ಅಷ್ಟೇ.
ನೀವು ವೀಕ್ಲಿ ಹೋದ್ರೆ ಈ ಲಿಸ್ಟ್ ತುಂಬಾನೇ ದೊಡ್ಡದಿದೆ. ಹಾಗಾಗಿ ಈ ಕಡೆ ಕೂಡ ನಿಮ್ಮ ಗಮನ ಇರಬೇಕಾಗುತ್ತೆ. ಅಟ್ಲೀಸ್ಟ್ ನೀವು ಇನ್ವೆಸ್ಟ್ ಮಾಡಿರುವಂತಹ ಕಂಪನಿಗಳು ಯಾವ್ಯಾವ ಇದಾವೆ, ಅವುಗಳ ರಿಸಲ್ಟ್ ಇದೆಯಾ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳಿ. ಹಾಗೆ ನೀವು ಇನ್ವೆಸ್ಟ್ ಮಾಡಿರುವಂತಹ ಕಂಪನಿ ಕೆಲಸ ಮಾಡುವಂತಹ ಸೆಕ್ಟರ್ ನ ಮಾರ್ಕೆಟ್ ಲೀಡರ್ ಕಂಪನಿಗಳ ರಿಸಲ್ಟ್ ಏನಾದರೂ ಇದ್ರೆ ಅದನ್ನು ಕೂಡ ಚೆಕ್ ಮಾಡ್ಕೊಳ್ಳಿ. ಇದರಿಂದ ಸಾಕಷ್ಟು ವಿಚಾರಗಳು ನಿಮಗೆ ಗೊತ್ತಾಗುತ್ತೆ. ಸೆಕ್ಟರ್ಲಿ ಏನೆಲ್ಲ ಡೆವಲಪ್ಮೆಂಟ್ ಗಳ ಆಗ್ತಿದೆ ಅಂತ ಮಾರ್ಕೆಟ್ ಲೀಡರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಗೊತ್ತಾಗುತ್ತೆ. ಹಾಗಾಗಿ ಇವುಗಳನ್ನ ಲಿಟ್ರಲಿ ಇನ್ವೆಸ್ಟರ್ಸ್ ಮಾಡಬೇಕು. ಆಗ್ಲೇ ನಮಗೆ ಒಂದಷ್ಟು ಇನ್ಪುಟ್ಸ್ ಸಿಗೋದು ಇನ್ವೆಸ್ಟ್ಮೆಂಟ್ಗೆ ಸಂಬಂಧಪಟ್ಟಂತೆ. ಏನು ಮೇಜರ್ ಕಾಂಟ್ರಿಬ್ಯೂಟರ್ ಮಾರ್ಕೆಟ್ ಪರ್ಫಾರ್ಮೆನ್ಸ್ಗೆ ಅಂದ್ರೆ ಅದು FIIs, DIIs activities. FIIs ಅಂತ ನೋಡಬಹುದು, ಇಲ್ಲಿವರೆಗೂ ಫೆಬ್ರವರಿಯಲ್ಲಿ 10,179 ಕೋಟಿ ನೆಟ್ ಸೆಲ್ಲಿಂಗ್ ಅನ್ನು ಮಾಡಿದ್ದಾರೆ. ಶುಕ್ರವಾರದ ಸೆಷನ್ ಅಲ್ಲಿ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಮಾಡಿದ್ದಾರೆ ಅಂತ ಹೇಳ್ಬೋದು. 470 ಕೋಟಿ ನೆಟ್ ಸೆಲ್ಲಿಂಗ್ ಅನ್ನ ಮಾಡಿದ್ದಾರೆ. DIIs 454 ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಆಸ್ ಆಫ್ now net sellers ಆಗ್ತಾ ಇದ್ದಾರೆ FIIs. ಹಾಗಾಗಿ ಈ ವಾರ ಯಾವ ರೀತಿ ಇರುತ್ತೆ ಇವರ ಕಡೆಗೆ ಪರ್ಫಾರ್ಮೆನ್ಸ್, ಏನಾದರೂ ಕಾಂಟ್ರಿಬ್ಯೂಟ್ ಮಾಡ್ತಾರ, ಇದನ್ನು ಕೂಡ ನಾವು ಅಬ್ಸರ್ವ್ ಮಾಡಬೇಕಾಗುತ್ತೆ. ಹಾಗಾಗಿ FIIs, DIIs activities ಕಡೆ ಕೂಡ ನಿಮ್ಮ ಗಮನ ಇರಬೇಕಾಗುತ್ತೆ. ನಂತರ ಬಿಗ್ ಡಿಫರೆನ್ಸ್ ಮಾಡ್ತಿರುವಂತ ಅಥವಾ ಮಾಡುವಂತ ಎಬಿಲಿಟಿ ಇರುವಂತ ನ್ಯೂಸ್ ಅಂತಂದ್ರೆ ನಮ್ಮ ರುಪಿ ಡಾಲರ್ ಎದುರುಗಡೆ ಡೆಪ್ರಿಷಿಯೇಟ್ ಆಗ್ತಾ ಇರೋದು ನೋಡಬಹುದು. 87.79 ರುಪೀಸ್ ಹೋಗಿದೆ ಪರ್ ಡಾಲರ್. ಡೆಪ್ರಿಷಿಯೇಟ್ ಆಗ್ತಾನೆ ಹೋಗ್ತಾ ಇದೆ, ಆಗ್ತಾನೆ ಹೋಗ್ತಾ ಇದೆ, ಆಗ್ತಾನೆ ಹೋಗ್ತಾ ಇದೆ. ನೆವರ್ ಎಂಡಿಂಗ್ ಅನ್ನೋ ರೀತಿಯಲ್ಲಿ ಡೆಪ್ರಿಷಿಯೇಟ್ ಆಗ್ತಾ ಇದೆ. ಆಲ್ಮೋಸ್ಟ್ 88 ರೇಂಜ್ಗೂ ಕೂಡ ಬಂದಿದೆ ನಮ್ಮ ರುಪಿ. ಅದಕ್ಕೆ ಹಲವು ಕಾರಣಗಳಿದ್ದಾವೆ. ಟ್ರಂಪ್ ಬಂದಿರೋದು ಡಾಲರ್ಗೆ ಪಾಸಿಟಿವ್ ಆಗಿ ಕಂಡು ಬರ್ತಾ ಇದೆ. ಜೊತೆಗೆ ನಮ್ಮ ಇಂಡಿಯನ್ ರುಪಿ ಮಾತ್ರ ಡೆಪ್ರಿಷಿಯೇಟ್ ಆಗ್ತಾ ಇಲ್ಲ, ಗ್ಲೋಬಲ್ ಕರೆನ್ಸೀಸ್ ಡಾಲರ್ ಎದುರುಗಡೆ ಡೆಪ್ರಿಷಿಯೇಟ್ ಆಗ್ತಿದ್ದಾವೆ, ಡಾಲರ್ ಸ್ಟ್ರಾಂಗ್ ಆಗ್ತಾ ಇದೆ. ಜೊತೆಗೆ FIIs ಕೂಡ ಕಂಟಿನ್ಯೂಸ್ ಸೆಲ್ಲಿಂಗ್ ಅನ್ನ ಮಾಡ್ತಿದ್ದಾರೆ. ಅದು ಕೂಡ ಬಿಗ್ ಕಾಂಟ್ರಿಬ್ಯೂಷನ್ ಮಾಡ್ತಾ ಇದೆ ರುಪಿ ಡೆಪ್ರಿಸಿಯೇಷನ್ಗೆ ಅಂತಾನೆ ಹೇಳ್ಬೋದು. ಜೊತೆಗೆ ರುಪಿ ವೀಕ್ ಆದಷ್ಟು FIIs selling ಜಾಸ್ತಿ ಆಗುವಂತ ಚಾನ್ಸಸ್ ಕೂಡ ಇರುತ್ತೆ. ಅದನ್ನು ಕೂಡ ನಾವು ಅಲ್ಲಗಳೆಯೋದಕ್ಕಾಗೋದಿಲ್ಲ. ಯಾಕಂತಂದ್ರೆ ಅವರು ಆಚೆ ತಗೊಂಡು ಹೋಗ್ಬೇಕು ಅಂತಂದ್ರೆ ಜಾಸ್ತಿ ದುಡ್ಡನ್ನ ಪೇ ಮಾಡಬೇಕು. 82, 83 rupees pay ಮಾಡ್ತಿದ್ರು ಪರ್ ಡಾಲರ್ಗೆ. ಅದೇ ಈಗ 88 ರುಪೀಸ್ ಪೇ ಮಾಡಬೇಕು ಅಂತಂದ್ರೆ ಅಬ್ವಿಯಸ್ಲಿ ಅವ್ರಿಗೂ ಕೂಡ ಲಾಸ್. ಹಾಗಾಗಿ ಲಾಸ್ ಅವರ್ಷನ್ ಮಾಡಬೇಕು ಅಂತಂದ್ರೆ ಸೆಲ್ಲಿಂಗ್ ಅನ್ನ ಇನ್ನೂ ಇಂಟೆನ್ಸಿಫೈ ಮಾಡುವಂತ ಚಾನ್ಸಸ್ ಕೂಡ ಇರುತ್ತೆ. ಹಾಗಾಗಿ ಸ್ವಲ್ಪ ಕನ್ಸರ್ನಿಂಗ್ ಪಾಯಿಂಟ್ ಅಂತಂದ್ರೆ ನಮ್ಮ ಇಂಡಿಯನ್ ರುಪಿ ವೀಕ್ ಆಗ್ತಾ ಇರೋದು. ನೋಡೋಣ ಈ ವಾರ ಯಾವ ರೀತಿ ಇರುತ್ತೆ ಅಂತ. ಆಸ್ ಆಫ್ now ನೋಡಬಹುದು, 87.79ಗೆ ಬಂದಿದೆ. ಖಂಡಿತ ಇದು ಪಾಸಿಟಿವ್ ಡೆವಲಪ್ಮೆಂಟ್ ಅಂತೂ ಅಲ್ಲ ಮಾರ್ಕೆಟ್ಗೆ. ಇನ್ನು ಕ್ರೂಡ್, ಇದಂತೂ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ರುಪಿ ಡಾಲರ್ ಎದುರುಗಡೆ ಡೆಪ್ರಿಷಿಯೇಟ್ ಆಗ್ತಾನೆ ಹೋಗ್ತಾ ಇದೆ. ಇಲ್ಲೇನಾದ್ರೂ ರ್ಯಾಲಿ ಬಂದ್ರೆ ಡಬಲ್ ಬ್ಯಾಡ್ ನ್ಯೂಸ್ ಆಗುತ್ತೆ ಮಾರ್ಕೆಟ್ಗೆ. 74, 75 ರೇಂಜ್ ಅಲ್ಲಿ ಆಸ್ ಆಫ್ now crude ಇದೆ. ಇದೇ ರೇಂಜ್ ಅಲ್ಲಿ ಅಥವಾ ಇದಕ್ಕೆ ಕೆಳಗಡೆ ಬಂದ್ರೆ ಖಂಡಿತ ಮಾರ್ಕೆಟ್ಗೆ ಏನಂತ ಇಂಪ್ಯಾಕ್ಟ್ ಆಗೋದಿಲ್ಲ. ಬಟ್ ಮೇಲೆ ಹೋಗೋದು ಖಂಡಿತ ಡಬಲ್ ಬ್ಯಾಡ್ ನ್ಯೂಸ್ ಆಗುತ್ತೆ. ರುಪಿ ಕೂಡ ಡಿಪ್ರಿಷಿಯೇಟ್ ಆಗ್ತಾ ಇದೆ. ನಾವು ಜಾಸ್ತಿ ಡಾಲರ್ ಅಲ್ಲೇ ಪೇ ಮಾಡ್ತೀವಿ, ಎಕ್ಸೆಪ್ಟ್ ರಷ್ಯಾ ಕ್ರೂಡ್ಗೆ. ಹಾಗಾಗಿ ಅದು ಪಾಸಿಟಿವ್ ಡೆವಲಪ್ಮೆಂಟ್ ಅಂತೂ ಆಗೋದಿಲ್ಲ ಲಾಂಗ್ ಟರ್ಮ್ ಅಲ್ಲಿ. 1 ಆರ್ 2 ಡೇಸ್ ರ್ಯಾಲಿ ಬಂದು ಆಮೇಲೆ ಡೌನ್ ಫಾಲ್ ಅಂದ್ರೆ ಅಷ್ಟೇನು ಇಂಪ್ಯಾಕ್ಟ್ ಆಗೋದಿಲ್ಲ. ತಿಂಗಳಾನ್ಗಟ್ಲೆ ರ್ಯಾಲಿ ಬರೋದು ಖಂಡಿತ ಪಾಸಿಟಿವ್ ಡೆವಲಪ್ಮೆಂಟ್ ಆಗೋದಿಲ್ಲ. ಹಾಗಾಗಿ ಕ್ರೂಡ್ ಕಡೆ ಕೂಡ ನಿಮ್ಮ ಗಮನ ಇರಬೇಕಾಗುತ್ತೆ. As of now nearly $75 ಇದೆ. ನೋಡೋಣ ಯಾವ ರೀತಿ ಇರುತ್ತೆ ಈ ವಾರ ಅಂತ.
ಇನ್ನು ಪ್ರೈಮರಿ ಮಾರ್ಕೆಟ್ ಕಡೆ ಬಂದ್ರೆ ಈ ವಾರ ಎರಡು ಐಪಿಒಗಳು ಓಪನ್ ಆಗ್ತಿದೆ, ಸಾರಿ, ಮೂರು ಐಪಿಒಗಳು ಓಪನ್ ಆಗ್ತಿದೆ ನೋಡಬಹುದು. ಅಜಾಕ್ಸ್ ಇಂಜಿನಿಯರಿಂಗ್ ನಾಳೆಯಿಂದ ಓಪನ್ ಆಗ್ತಾ ಇದೆ. ಎಕ್ಸಾವೇರ್ ಟೆಕ್ನಾಲಜೀಸ್ 12ರಿಂದ ಓಪನ್ ಆಗ್ತಾ ಇದೆ. ಹಾಗೆ ಕ್ವಾಲಿಟಿ ಪವರ್ 14ರಿಂದ ಓಪನ್ ಆಗ್ತಾ ಇದೆ. ಮೂರು ಐಪಿಒಗಳು ಓಪನ್ ಆಗ್ತಾ ಇದಾವೆ. ಇವುಗಳ ಮೇಲೂ ಕೂಡ ನಿಮ್ಮ ಗಮನ ಇಡಬಹುದು. ಹಾಗೆ ಕಂಪನಿಗಳನ್ನ ಸ್ಟಡಿ ಮಾಡಬಹುದು, ಅಪ್ಲೈ ಮಾಡಬೇಕಾ ಬೇಡವಾ ಅಂತ. ಇನ್ನು ಐಪಿಒ ಎಸ್ಪೆಷಲಿ ಎಸ್ಎಂಇ ಕಡೆ ಕೂಡ ಹಲವು ಐಪಿಒಗಳು ಓಪನ್ ಆಗ್ತದೆ ನೋಡಬಹುದು. ಈಗಾಗಲೇ ಕೆಲವು ಓಪನ್ ಇದಾವೆ. ಇನ್ನು ಈ ವಾರದಲ್ಲಿ ಆರು ಐಪಿಒಗಳು ಓಪನ್ ಆಗ್ತದೆ. ಎಸ್ಎಂಇ ಮಾರ್ಕೆಟ್ ಅಂತೂ ಇನ್ನೂ ಬ್ಯುಸಿ ಆಗಿರುತ್ತೆ ಮೇನ್ ಬೋರ್ಡ್ಗಿಂತ. ಇನ್ನು ಈ ವಾರದ ಕಾರ್ಪೊರೇಟ್ ಆಕ್ಷನ್ ಕಡೆ ಬಂದ್ರೆ ಹಲವಾರು ಕಂಪನಿಗಳು ಡಿವಿಡೆಂಡ್ ಕಾರಣಕ್ಕೆ ಸುದ್ದಿಲಿರುತ್ತವೆ. ಇನ್ನು ಕೆಲವು ಕಂಪನಿಗಳು ನೋಡಬಹುದು, ಜ್ಯೋತಿ ಸ್ಟ್ರಕ್ಚರ್ಸ್ ರೈಟ್ ಇಶ್ಯೂ ಕಾರಣಕ್ಕೆ ಸುದ್ದಿಲಿರುತ್ತೆ. ಇನ್ನು ಕೆಲವು ಕಂಪನಿಗಳು ಬೋನಸ್ ಹಾಗೂ ಸ್ಟಾಕ್ ಸ್ಪ್ಲಿಟ್ ಕಾರಣಕ್ಕೆ ಸುದ್ದಿಯಲ್ಲಿರುತ್ತವೆ. ಇಎಫ್ಸಿ ಬೋನಸ್ ಇಶ್ಯೂ ಇದೆ 1:1 ರೇಷಿಯೋದಲ್ಲಿ, 11 ಫೆಬ್ರವರಿ ಎಕ್ಸ್ ಡೇಟ್ ಆಗಿರುತ್ತೆ. ನಂತರ ಇಟಿಟಿ ರೈಟ್ಸ್ ಇಶ್ಯೂ ಇದೆ. ನಂತರ ಟಿಟಿ ಲಿಮಿಟೆಡ್ ಸ್ಟಾಕ್ ಸ್ಪ್ಲಿಟ್ ಇದೆ. 10 ರೂಪಾಯಿ ಇರುವಂತಹ ಫೇಸ್ ವ್ಯಾಲ್ಯೂನ 1 ರೂಪಾಯಿ ಮಾಡ್ತಿದ್ದಾರೆ. ಅಂದ್ರೆ ಒಂದು ಶೇರು 10 ಶೇರುಗಳಾಗುತ್ತೆ. ಇನ್ನು ಅಸೆನ್ಸಿವ್ ಎಜುಕೇರ್ ಈ ಕಂಪನಿಯ ಸ್ಟಾಕ್ ಸ್ಪ್ಲಿಟ್ ಕೂಡ ಇದೆ. 14 ಫೆಬ್ರವರಿ ಎಕ್ಸ್ ಡೇಟ್ ಆಗಿರುತ್ತೆ. ನಂತರ ರಿಚ್ ಫೀಲ್ಡ್ ಫೈನಾನ್ಷಿಯಲ್ ಸರ್ವಿಸಸ್ ನ ಬೋನಸ್ ಇಶ್ಯೂ ಇದೆ 1:1 ರೇಷಿಯೋದಲ್ಲಿ. ಟ್ರಾನ್ಸ್ಫಾರ್ಮರ್ಸ್ ಅಂಡ್ ರೆಕ್ಟಿಫೈಯರ್ಸ್ ಇದರ ಬೋನಸ್ ಇಶ್ಯೂ ಕೂಡ ಇದೆ. 14 ಫೆಬ್ರವರಿ ಎಕ್ಸ್ ಡೇಟ್ ಆಗಿರುತ್ತೆ. ಈ ಎಲ್ಲ ಕಂಪನಿಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಡ್ಯೂರಿಂಗ್ ಕಾರ್ಪೊರೇಟ್ ಆಕ್ಷನ್ ಯಾವ ರೀತಿ ಪರ್ಫಾರ್ಮೆನ್ಸ್ ಈ ಸ್ಟಾಕ್ಗಳಲ್ಲಿ ಬರುತ್ತವೆ ಅಂತ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.